Hey!
Welcome
to Jeevan and Jaanu Studio.
Stories, fun and adventure for you.
ಒಂದು ಸುಂದರ ಹಳ್ಳಿಯಿತ್ತು. ಆ ಹಳ್ಳಿ ಹಸಿರು ಹೂವುಗಳಿಂದ ತುಂಬಿದ ಶಾಂತಿಯುತ ಪ್ರದೇಶದಲ್ಲಿತ್ತು. ಹಳ್ಳಿಯ ಜನರು ಸಂತೋಷದಿಂದ ತಮ್ಮ ಕೆಲಸಗಳನ್ನು ಮಾಡಿ ಒಬ್ಬರ ಜೊತೆ ಒಬ್ಬರು ಸಹಕಾರದಿಂದ ಜೀವನ ನಡೆಸುತ್ತಿದ್ದರು. ಮಕ್ಕಳು ಜೀವನ್ ಮತ್ತು ಜಾನು ಸಹ ಹಳ್ಳಿಯಲ್ಲೇ ಆಟವಾಡುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಆದರೆ ದಿನಗಳು ಕಳೆದಂತೆ ಹಳ್ಳಿಯಲ್ಲಿದ್ದ ಎಲ್ಲಾ ಸಂಪತ್ತು, ಆಹಾರ, ಹಣ್ಣುಗಳು, ಆಟಿಕೆಗಳು ಎಲ್ಲವೂ ಮಾಯವಾಗತೊಡಗಿದವು. ಹಳ್ಳಿ ಜನರು ಆತಂಕಗೊಂಡು ಭಯದಿಂದ ಚಿಂತಿಸುತ್ತಾ ಕೇಳುತ್ತಿದ್ದರು, ನಮ್ಮ ಹಳ್ಳಿಯ ಸಂಪತ್ತು ಎಲ್ಲಿಗೆ ಮಾಯವಾಗುತ್ತಿದೆ? ಏನು ಮಾಡಬೇಕು? ಹಳ್ಳಿ ಜನರು ಒಟ್ಟಾಗಿ ಸೇರಿ ಸಭೆ ನಡೆಸಿದರು. ಅವರು ಚಿಂತಿಸಿದರು, ಈ ಸಮಸ್ಯೆಗೆ ಏನು ಪರಿಹಾರ? ಅದೇ ಸ್ಥಳದಲ್ಲಿದ್ದ ಒಬ್ಬ ಅಜ್ಜಿ ಹೇಳಿದರು, ನಿಮ್ಮ ಹಳ್ಳಿಯ ಸಂಪತ್ತು ಮಾಯವಾಗುತ್ತಿರುವುದು ಅದೃಶ್ಯ ಗುಹೆಗೆ ಸಂಬಂಧಿಸಿದೆ. ಆ ಗುಹೆಯಲ್ಲಿ ಒಂದು ಅದೃಶ್ಯ ಶಕ್ತಿ ಇದೆ. ನೀವು ಧೈರ್ಯ ಮತ್ತು ಬುದ್ಧಿಯಿಂದ ಆ ಗುಹೆಯ ರಹಸ್ಯವನ್ನು ಅನ್ವೇಷಿಸಬೇಕು. ಹಳ್ಳಿಯ ಸಂಪತ್ತು ಮರಳಿ ತಲುಪಲು ನೀವು ಆ ಗುಹೆಗೆ ಹೋಗಲೇಬೇಕು. ಹಳ್ಳಿ ಜನರು ಭಯದಿಂದ ಇದ್ದರೂ ಆ ಗುಹೆಗೆ ಹೋಗಲು ಯಾರೂ ಮುಂದೆ ಬರಲಿಲ್ಲ, ಏಕೆಂದರೆ ದಾರಿ ಕತ್ತಲೆಯಲ್ಲಿದ್ದಂತೆ ಭಾಸವಾಗುತ್ತಿತ್ತು. ಆ ಸಮಯದಲ್ಲಿ ಜೀವನ್ ಮತ್ತು ಜಾನು ಮುಂದೆ ಬಂದರು. ಧೈರ್ಯದಿಂದ ಅವರು ಹೇಳಿದರು, ಅಜ್ಜಿ, ನಾವು ಆ ಗುಹೆಗೆ ಹೋಗಿ ಹಳ್ಳಿಯ ಸಂಪತ್ತನ್ನು ಮರಳಿ ತರುತ್ತೇವೆ. ಅಜ್ಜಿ ಅವರಿಗೆ ಹೇಳಿದರು, ನೀವು ಹೋರಾಟ ಮಾಡುವ ಧೈರ್ಯ ಹೊಂದಿದ್ದೀರಿ. ಈ ಗುಹೆಗೆ ಹೋಗುವುದರಿಂದ ಹಳ್ಳಿಯ ಸಂಪತ್ತು ಮರಳಿ ಬರುತ್ತದೆ. ಆದರೆ ಎಚ್ಚರಿಕೆಯಿಂದ ಹೋಗಬೇಕು. ಗುಹೆಯೊಳಗೆ 11 ಬಾಗಿಲುಗಳಿವೆ. ಪ್ರತಿ ಬಾಗಿಲಿಗೆ ಪ್ರವೇಶ ಮಾಡುವಾಗ ಅದೃಶ್ಯ ಶಕ್ತಿ ನಿಮಗೆ ಪ್ರಶ್ನೆ ಕೇಳುತ್ತದೆ. ತಪ್ಪು ಉತ್ತರ ಕೊಟ್ಟರೆ ನಿಮಗೆ ಅಪಾಯ ಉಂಟಾಗಬಹುದು. ನಾನು ನಿಮಗೆ ಮೊದಲ ರಹಸ್ಯದ ಸೂಚನೆ ನೀಡುತ್ತೇನೆ. ಉಳಿದ ಪ್ರಶ್ನೆಗಳು ನೀವು ಸ್ವತಃ ಎದುರಿಸಬೇಕು. ಜೀವನ್ ಮತ್ತು ಜಾನು ತಮ್ಮ ಧೈರ್ಯವನ್ನು ಒಟ್ಟುಗೂಡಿಸಿಕೊಂಡು ಗುಹೆಯ ಪ್ರವೇಶದ ದಾರಿಗೆ ಹೆಜ್ಜೆ ಹಾಕಿದರು. ಕತ್ತಲೆ, ಹೊಳೆಯುವ ಬೆಳಕುಗಳು, ಸ್ವಲ್ಪ ಭಯಾನಕ ಶಬ್ದಗಳು ಅವರ ಮುಂದೆ ಇದ್ದವು. ಹಳ್ಳಿ ಜನರು ಅವರನ್ನು ಹೊರಡಿಸುವ ದೃಶ್ಯವನ್ನು ನೋಡಿಕೊಂಡು ಕೈಬೀಸಿದರು. ಮಕ್ಕಳು ಮುಂದೆ ಸಾಗಿದರು. ಮೊದಲ ಬಾಗಿಲಿನ ಪ್ರಶ್ನೆಗಳನ್ನು ಎದುರಿಸಲು ಸಿದ್ಧರಾದರು.